Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. Nifty fifty ನಲ್ಲಿ ಏನಾಯಿತು, ಬಿ ಎಸ್ ಇ ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ರಸಗೊಬ್ಬರ ಉತ್ಪಾದನೆ ಕಂಪನಿಗಳು ಅಂದರೆ ಫರ್ಟಿಲೈಸರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳ ಶೇರ್ಸ್ಗಳಲ್ಲಿ ಇವತ್ತು ಒಂದು ಒಳ್ಳೆಯ ಏರಿಕೆ ಆಗಿದೆ. ಯಾಕೆ, ಯಾವ ಥರ, ಎಷ್ಟು ಏರಿಕೆ ಆಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಏರಿಕೆ ಆಗಿರೋದ್ರಿಂದ ಗೌರ್ಮೆಂಟ್ ಇದನ್ನು ಏರಿಕೆ ಮಾಡಬೇಕು ಅನ್ನೋದ್ರಿಂದ ಇದರಲ್ಲಿ ಒಂದು ಏರಿಕೆ ಕಂಡಿದೆ. ಬನ್ನಿ ನೋಡೋಣ ಏನಾಯಿತು ಅಂತ. Nifty fifty ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಐವತ್ತೊಂದು ಪಾಯಿಂಟ್ಸ್ ಏರಿಕೆಯಾಗಿ ಕ್ಲೋಸ್ ಆಗಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತ್ಮೂರು ಸಾವಿರದ ಐನೂರ ಅರವತ್ತೇಳಕ್ಕೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಸುಮಾರು ನೂರ ನಲವತ್ತೊಂದು ಪಾಯಿಂಟ್ ಮೂರು ನಾಲ್ಕು ಪಾಯಿಂಟ್ ಏರಿಕೆ ಆಗಿದೆ. ಅಂದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಮೂರು ಪಾಯಿಂಟ್ಸ್ಗಳಿಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಭಾರತ್ ಎಲೆಕ್ಟ್ರಾನಿಕ್ಸ್ ಟ್ರೆಂಡಿಂಗ್ ಶೇರ್ಸ್ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು ಎರಡು ರೂಪಾಯಿ ಅರವತ್ತು ಪೈಸೆ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ರಿಲಯನ್ಸ್ ಪವರ್ ನೋಡೋದಾದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಇವತ್ತು ಇಳಿಕೆ ಆಗಿದೆ, ಒಂದು ಅರ್ಧ ಪರ್ಸೆಂಟ್ ಹೆಚ್ಚು ಕಡಿಮೆ ಸುಮಾರು ಮೂವತ್ತು ರೂಪಾಯಿ ಅರವತ್ನಾಲ್ಕು ಪೈಸೆಗೆ ಇವತ್ತು ಇದು ಕ್ಲೋಸ್ ಆಗಿದೆ. ಹಾಗೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ನೋಡೋದಾದರೆ ಇವತ್ತು ಸುಮಾರು ಇಪ್ಪತ್ತ್ಮೂರು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಇಳಿಕೆ ಆಗಿದೆ. ಇದು ಇದು ಒಂದು ಟ್ರೆಂಡಿಂಗ್ ಶೇರ್. ಹಾಗೆ H D F C bank ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು ಹನ್ನೊಂದು ರೂಪಾಯಿ ಐವತ್ತು ಪೈಸೆ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ವೊಡಾಫೋನ್ ಐಡಿಯಾ ಇನ್ನೊಂದು ಟ್ರೆಂಡಿಂಗ್ ಶೇರ್ಸ್ ನೋಡೋದಾದರೆ ಇದರಲ್ಲಿ ಸುಮಾರು ಮೂವತ್ತೊಂಬತ್ತು ಪೈಸಾ ಅಷ್ಟು ಇವತ್ತು ಇಳಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಹದಿನಾರು ರೂಪಾಯಿ ಐವತ್ತ್ಮೂರು ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಲೀ ಟ್ರೆವಿನಿಯಸ್ ಟೆಕ್ನಾಲಜೀಸು ಸುಮಾರು ಇವತ್ತು ಹೆಚ್ಚು ಕಡಿಮೆ ಒಂಬತ್ತು ಪರ್ಸೆಂಟ್ ಅಷ್ಟು ಇಳಿಕೆ ಆಗಿದೆ. ಅಂದರೆ ಹದಿನೇಳು ರೂಪಾಯಿ ಅಷ್ಟು ಇವತ್ತು ಪ್ರತಿಯೊಂದು ಶೇರಲ್ಲಿ ಇಳಿಕೆ ಕಂಡಿದೆ. ಹಾಗೆ Nifty fifty ನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ ಅತಿ ಹೆಚ್ಚು ಅಂತ ಹೇಳಿದ್ರೆ ಟಾಪ್ ಗೇನರ್ಸ್ ಅಂತ ನಾವು ನೋಡೋದಾದರೆ ಹಿಂಡಾಲ್ಕೋ ಇಂಡಸ್ಟ್ರೀಸ್ ನೋಡ್ಬೋದು, ಸುಮಾರು ಹದಿನಾಲ್ಕು ರೂಪಾಯಿ ಹತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ ಗ್ರಾಸಿಮ್ ಇಂಡಸ್ಟ್ರೀಸ್ ನೋಡೋದಾದರೆ ಇದರಲ್ಲೂ ಅಷ್ಟೇ ಸುಮಾರು ಐವತ್ತೊಂದು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಂದರೆ ಎರಡು ಪಾಯಿಂಟ್ ಒಂದು ಒಂದು ಪರ್ಸೆಂಟ್. ಎರಡೂ ಆದಿತ್ಯ ಬಿರ್ಲಾ ಗ್ರೂಪ್ ಕಂಪ್ನಿಗಳೇ. ಹಾಗೆ ಭಾರತ್ ಪೆಟ್ರೋಲಿಯಂ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು ಹತ್ತು ರೂಪಾಯಿ ನಲ್ವತ್ತೈದು ಪೈಸೆ. ಹಾಗೆ ಜಿ ಎಸ್ ಡಬ್ಲ್ಯೂ ಸ್ಟೀಲ್ನಲ್ಲೂ ನೋಡೋದಾದರೆ ಹತ್ತತ್ರ ಇದು ಒಂದು ಸಾವಿರಕ್ಕೆ ಹತ್ತತ್ರ ಹೋಗ್ಬೋದು. ಹೆಚ್ಚು ಕಡಿಮೆ ಹದಿನಾಲ್ಕು ರೂಪಾಯಿ ಎಪ್ಪತ್ತು ಪೈಸೆ ಇವತ್ತು ಏರಿಕೆ ಆಗಿದೆ ಇವತ್ತು ಒಂದೇ ದಿವಸದಲ್ಲಿ. ಅಡಾನಿ ಪೋರ್ಟ್ಸ್ ನೋಡೋದಾದರೆ ಇಪ್ಪತ್ತೊಂದು ರೂಪಾಯಿ ಪ್ರತಿಯೊಂದು ಶೇರಲ್ಲಿ ಇವತ್ತು ಏರಿಕೆ ಆಗಿದೆ. ಹಾಗೆ ಟಾಟಾ ಸ್ಟೀಲ್ ನೋಡೋದಾದರೆ ಎರಡು ರೂಪಾಯಿ ಇಪ್ಪತ್ತಾರು ಪೈಸೆ ಏರಿಕೆ ಆಗಿದೆ. ಅಂದರೆ ಇವಾಗ ಹೆಚ್ಚು ಕಡಿಮೆ ನೂರ ಎಂಬತ್ತೆರಡು ರೂಪಾಯಿ ಇಪ್ಪತ್ತೆಂಟು ಪೈಸೆ ಟಾಟಾ ಸ್ಟೀಲ್ಸ್ ಪ್ರತಿಯೊಂದು ಶೇರು. ಹಾಗೆ ಕೋಟಕ್ ಬ್ಯಾಂಕ್ನಲ್ಲೂ ಏರಿಕೆ ಆಗಿದೆ, ಸುಮಾರು ಹತ್ತತ್ರ ಒಂದು ಹತ್ತೊಂಬತ್ತು ರೂಪಾಯಿ ಐವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Coal India, I C I C bank, Axis bank, Hindustan Unilever, Reliance Industries, Tech Mahindra, Asian Paints ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ. ಹಾಗೆ ಮೋತಿಲಾಲ್ ಓಸ್ವಾಲ್ ಫಿನಾನ್ಷಿಯಲ್ ಸರ್ವಿಸಸ್ಸು ಗೇಲ್ ಬಗ್ಗೆ ಹಾಗೆ ಎಸ್ ಬಿ ಐ ಶೇರ್ಸ್ಗಳ ಬಗ್ಗೆ ಒಂದು ಪಾಸಿಟಿವ್ ಅನಾಲಿಸಿಸ್ ಕೊಟ್ಟಿದೆ. ಇದರಲ್ಲಿ ಮುಂದೆ ಏರೋ ಚಾನ್ಸ್ ಇದೆ ಅಂತ ಹೇಳಿದೆ. ಅದೇ ರೀತಿ ಮೈಥನ್ ಅಲಾಯ್ಸ್ ಲಿಮಿಟೆಡ್, ಬೆಲ್ ಮತ್ತು ಎಚ್ ಎ ಎಲ್ ಮತ್ತು ಗೇಲ್ ಈ ಕಂಪ್ನಿಗಳಲ್ಲಿ ಹೂಡಿಕೆ ಮಾಡಿದೆ ಸ್ವಲ್ಪ ಆದಷ್ಟು. ಹಾಗೆ ಟಾಟಾ ಕಮ್ಯುನಿಕೇಷನ್ಸ್ ನೋಡೋದಾದರೆ ಇದಕ್ಕೆ ಸುಮಾರು ಇನ್ನೂರ ಐವತ್ತು ಮಿಲಿಯನ್ ಡಾಲರ್ಸ್ಗಳ ಒಂದು ಸಸ್ಟೈನಬಿಲಿಟಿ ಲಿಂಕ್ ಲೋನ್ ಅಂತ ಸಿಕ್ಕಿದೆ. ನಾವು ಇದರಲ್ಲಿ ಒಂದು ಐದು ವರ್ಷದ ಹಿಂದೆ ನೋಡೋದಾದರೆ ಇದು ಮುನ್ನೂರು ರೂಪಾಯಿ ಚಿಲ್ಲರೆನಲ್ಲಿ ಟ್ರೇಡ್ ನಡೀತಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಇವಾಗ ನೋಡೋದಾದರೆ ಸುಮಾರು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ರೂಪಾಯಿ ಐವತ್ತು ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಅಂದರೆ ಐನೂರ ಹದಿನೇಳು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿರೋ ಒಂದು ಟಾಟಾ ಕಮ್ಯುನಿಕೇಷನ್ಸ್ ಶೇರ್, ಇದನ್ನು ಯಾರು ಜಾಸ್ತಿ ಗಮನ ಕೊಟ್ಟಿಲ್ಲ. ಹಾಗೆ ಬ್ಲೂ ಡಾರ್ಟ್ ನೋಡೋದಾದರೆ ಬ್ಲೂ ಡಾರ್ಟ್ ಒಂದು ವರ್ಷದ ರಿಟರ್ನ್ಸ್ ನೋಡೋದಾದರೆ ಹದಿನಾಲ್ಕು ಪರ್ಸೆಂಟ್ ಅಂತ ಹೆಚ್ಚು ಒಳ್ಳೆಯ ರಿಟರ್ನ್ಸ್ ಅಲ್ಲ ಅಂತ ಹೇಳ್ತಾರೆ. ಆದ್ರೂ ಹದಿನಾಲ್ಕು ಪರ್ಸೆಂಟ್ ಒಂದು ಓಕೆ ರಿಟರ್ನ್ಸೇ ನೀವು ಎಫ್ ಡಿಗೆ ಕಂಪೇರ್ ಮಾಡಿದ್ರೆ. ಇದು ಒಂದು ಕೊಲ್ಯಾಬ್ರೇಷನ್ ಸ್ಕೈ ಏರ್ ಕಂಪನೀಸ್ ಜೊತೆ ಕೊಲ್ಯಾಬ್ರೇಷನ್ ಮಾಡಿದೆ. ಡ್ರೋನ್ ಡೆಲಿವರೀಸ್, ಡ್ರೋನ್ಗಳನ್ನ ಬಳಸ್ಕೊಂಡು ಡೆಲಿವರಿ ಮಾಡೋಕ್ಕೆ ಪಾರ್ಸಲ್ಸ್ ಮತ್ತು ಕಮ್ಯುನಿಕೇಷನ್ ಇದಿರ್ಬೋದು, ಲೆಟರ್ಸ್ಗಳಿರ್ಬೋದು, ಅದನ್ನು ಮಾಡೋದಕ್ಕೆ ಮುಂದೆ ಒಂದು ಪ್ಲ್ಯಾನ್ ಹಾಕ್ಕೊಂಡಿದೆ. ಹಾಗೆ P N B housing finance limited ನೋಡೋದಾದರೆ ಇವತ್ತು ಸುಮಾರು ನೂರ ಒಂದು ಪಾಯಿಂಟ್ ಮೂರ ಆರು ಕೋಟಿಯಷ್ಟು ಶೇರ್ಸ್ಗಳು ಒಂದು ದೊಡ್ಡ ಹೂಡಿಕೆದಾರರು ಬೇರೆಯವರಿಗೆ ಇದನ್ನು ಮಾರಿದ್ದಾರೆ. ಹಾಗಾಗಿ ಇದರಲ್ಲಿ ಸುಮಾರು ಐದು ಪಾಯಿಂಟ್ ನಾಲ್ಕು ಪರ್ಸೆಂಟಷ್ಟು ಇವತ್ತು ಒಂದೇ ದಿವಸದಲ್ಲಿ ಇಳಿಕೆ ಕಂಡಿದೆ. ನೋಡೋದಾದರೆ ಏಳ್ನೂರ ತೊಂಬತ್ನಾಲ್ಕು ರೂಪಾಯಿ ನಲ್ವತ್ತು ಪೈಸಕ್ಕೆ ಇದು ಶೇರ್ಸ್ ನಿಮಗೆ ಸಿಗುತ್ತೆ. ಅದೇ ರೀತಿ ಸ್ಪೆಷಾಲಿಟಿ ಕೆಮಿಕಲ್ ಶೇರ್ಸ್ಗಳು ನೀವೇನಾರು ಹುಡುಕ್ತಾ ಇದ್ದರೆ ಬಿ ಎ ಎಸ್ ಎಫ್ ಅಂತ ಇದೆ. ಇದು ಇವತ್ತು ಒಂದೇ ದಿವಸದಲ್ಲಿ ಸುಮಾರು ಆರು ಪಾಯಿಂಟ್ ಏಳು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಹಾಗೆ ಬನ್ಸಾಲಿ ಅಂತ ಇದೆ, ಇದು ಅಷ್ಟೇ, ಈ ಕಂಪ್ನಿ ಶೇರ್ಸು ಅಷ್ಟೇ, ಇದನ್ನು ಸ್ಪೆಷಾಲಿಟಿ ಕೆಮಿಕಲ್ಸ್ ಶೇರ್ಸ್ಗಳೇ ಇದನ್ನು, ಇದು ಸುಮಾರು ಐದೂವರೆ ಪರ್ಸೆಂಟ್ ಅಷ್ಟು ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಹಾಗೆ ಟ್ಯಾನ್ಫ್ಯಾಕ್ ಇಂಡಸ್ಟ್ರೀಸ್ ಜಪಾನೀಸ್ ಕೆಮಿಕಲ್ ಕಂಪ್ನಿ ಜೊತೆ ಒಂದು ಕೊಲ್ಯಾಬ್ರೇಷನ್ ನಡೆದಿದೆ. ಇದ್ರ ಒಂದು ಫ್ಲೂರೈಡ್ ಕೆಮಿಕಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ, ಹಾಗೆ ಇದರದ್ದು ಫ್ಲೂರೈಡ್ ಮೇನು. ಇದರಿಂದ ಇದಕ್ಕೆ ಹೆಚ್ಚು ಕಡಿಮೆ ಇವತ್ತು ಹತ್ತತ್ರ ಒಂದು ಒಂಬತ್ತು ಪರ್ಸೆಂಟ್ ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಅಂದರೆ ಒಂದು ಒಳ್ಳೆ intraday ಇದು ಕೊಟ್ಟಿದೆ. ಹಾಗೆ ಸನ್ ಫಾರ್ಮಾ ನೋಡೋದಾದರೆ ಇದಕ್ಕೆ U S F D A ಅಂದರೆ United States Food and Drug Administration ಅವರಿಂದ ಇದಕ್ಕೆ ಒಂದು ವಾರ್ನಿಂಗ್ ಅಥವಾ ನೋಟಿಸ್ ಬಂದಿದೆ ಅಂತ ಹೇಳ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸಸ್, ಗುಡ್ ಪ್ರಾಕ್ಟೀಸಸ್ನ ನೀವು ವಯೋಲೇಷನ್ ಮಾಡಿದ್ದೀರಾ ಅಂತ. ಹಾಗಾಗಿ ಇದರಲ್ಲಿ ಸ್ವಲ್ಪ ಇಳಿಕೆ ಕಂಡಿದೆ. ಮುಂದೆ ಏನಾಗುತ್ತೋ ನೋಡಬೇಕು. ಸನ್ ಫಾರ್ಮಾ ಅಂದರೆ ಒಂದು ದೊಡ್ಡ ಫಾರ್ಮಸ್ಯೂಟಿಕಲ್ ಕಂಪನಿ. ಹಾಗೆ ನಾವು ಮ್ಯಾಪ್ ಮೈ ಇಂಡಿಯಾ ಇದ್ರ ಬಗ್ಗೆ ಮುಂಚೆನೂ ಮಾತಾಡಿದ್ವಿ. ಇವತ್ತು ಒಂದೇ ದಿವಸದಲ್ಲಿ ಇಪ್ಪತ್ತು ಪರ್ಸೆಂಟ್ ಏರಿಕೆ ಆಗಿದೆ. intraday ನಲ್ಲಿ ನೋಡ್ಬೋದು ನೀವು ನಾನ್ನೂರ ಒಂದು ರೂಪಾಯಿ ಅರವತ್ತು ಪೈಸಾ ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎರಡು ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿ ಅರವತ್ತೈದು ಪೈಸೆಗೆ ಇವತ್ತು ಇದು ಕ್ಲೋಸ್ ಆಗಿದೆ. ಹಾಗೆ ಒಂದು ವರ್ಷದ ರಿಟರ್ನ್ಸ್ ನೋಡೋದಾದರೆ ಒಂದು ಡಬಲ್ ಆಗಿರೋ ಶೇರ್ ಅಂತಲೇ ಹೇಳ್ಬೋದು. ಮ್ಯಾಪ್ ಮೈ ಇಂಡಿಯಾ ಶೇರ್ನ ಒಂದು ಡಬಲ್ ರಿಟರ್ನ್ಸ್ ಕೊಟ್ಟಿರೋ, ಅಂದರೆ ಒಂದು ಸಾವಿರದ ನೂರ ಎಪ್ಪತ್ತಾರು ರೂಪಾಯಿನಲ್ಲಿತ್ತು, ಇವಾಗ ಎರಡು ಸಾವಿರದ ನಾನ್ನೂರು ಚಿಲ್ಲರೆಗಿದು ಹೋಗಿದೆ. ಹಾಗೆ ರಸಗೊಬ್ಬರ ಉತ್ಪಾದನೆ ಕಂಪನಿಗಳಲ್ಲಿ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಮೇನ್ ಏನು ಅಂತ ಹೇಳಿದ್ರೆ ಸರ್ಕಾರದವರು, ಗೌರ್ಮೆಂಟವರು ಮಿನಿಮಮ್ ಸಪೋರ್ಟ್ ಪ್ರೈಸ್ನ ಜಾಸ್ತಿ ಮಾಡಬೇಕು ಅಂತ ಒಂದು ಮಾಡ್ತಾ ಇದ್ದಾರೆ. ಅದೇ ರೀತಿ ಇದಕ್ಕೆ ಟ್ಯಾಕ್ಸ್ ಎಕ್ಸಮ್ಷನ್, ಈ ಫರ್ಟಿಲೈಸರ್ಸ್, ಈ ರಸಗೊಬ್ಬರ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಿಗೆ ಸ್ವಲ್ಪ ಎಕ್ಸಮ್ಷನ್ಸ್ಗಳು, ಸಬ್ಸಿಡಿಗಳನ್ನ ಕೊಡಬೇಕು, ಇದರಲ್ಲಿ ಸ್ವಲ್ಪ ಬಜೆಟಿಂಗ್ ಜಾಸ್ತಿ ಮಾಡಬೇಕು, ಇದರಲ್ಲಿ ಜಾಸ್ತಿ ಇವರಿಗೆ ಕೊಡಬೇಕು ಅಂತ. ಹಾಗಾಗಿ ಇದರಲ್ಲಿ ಹೂಡಿಕೆದಾರರು ಸ್ವಲ್ಪ ಇಂಟ್ರೆಸ್ಟು ತೋರಿಸಿದ್ದಾರೆ. ಹಾಗೆ ಇದರಲ್ಲಿ ಹೆಚ್ಚು ಕಡಿಮೆ ಇವತ್ತು ಏರಿಕೆ ಆಗಿದೆ. ಅದರಲ್ಲಿ FACT, R C F, G S F C ಇದರಲ್ಲಿ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಇದು ಮೇನ್ ಅಂತ ಹೇಳಿದ್ರೆ ಫರ್ಟಿಲೈಸರ್ಸ್ ಆ್ಯಂಡ್ ಕೆಮಿಕಲ್ಸ್ ತ್ರೆವನ್ಕೋರ್ ಇದರಲ್ಲಿ ಒಂದೇ ಇವತ್ತು ಒಂದೇ ದಿವಸದಲ್ಲಿ ಇಪ್ಪತ್ತು ಪರ್ಸೆಂಟ್ ಏರಿಕೆ ಆಗಿದೆ. ಅಂದರೆ ನೂರ ಎಂಬತ್ತು ಎಂಬತ್ತೊಂದು ರೂಪಾಯಿ ಎಪ್ಪತ್ತು ಪೈಸೆ ಇವತ್ತು ಒಂದೇ ದಿವಸದಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ರಾಷ್ಟ್ರೀಯ ಕೆಮಿಕಲ್ಸ್ ಆ್ಯಂಡ್ ಫರ್ಟಿಲೈಸರ್ಸ್ ಲಿಮಿಟೆಡ್ ನೋಡೋದಾದರೆ ಇದರಲ್ಲೂ ಅಷ್ಟೇ ಸುಮಾರು ಇಪ್ಪತ್ತು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಹಾಗೆ ಇನ್ನೂ ಒಂದು ಅಂತ ಹೇಳಿದ್ರೆ Gujarat State Fertilizers and Chemicals Limited, ಇದರಲ್ಲಿ ಸುಮಾರು ಒಂಬತ್ತುವರೆ ಒಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟಷ್ಟು ಇವತ್ತು ಏರಿಕೆ ಇದೆ. ಇವೆಲ್ಲ ಒಂದು ದೊಡ್ಡ ರಸಗೊಬ್ಬರ ಉತ್ಪಾದನೆ ಮಾಡುವ ನಮ್ಮ ದೇಶದ ಕಂಪ್ನಿಗಳು. ಇದರಲ್ಲಿ ಒಂದು ಒಳ್ಳೆಯ ಹೂಡಿಕೆ ಆಗಿದೆ. ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.